See what Jesus said in John chapter fourteen.
ಯೋಹಾನ ಹದಿನಾಲ್ಕರಲ್ಲಿ ಯೇಸು ಸ್ವಾಮಿ ಏನು ಹೇಳಿದ್ರು ನೋಡೋಣ.
John fourteen
ಹದಿನಾಲ್ಕು ಯೋಹಾನ
and verse thirty.
ಮೂವತ್ತನೇ ವಚನ.
Here, Jesus said in the last part, the ruler of this world is coming and he has nothing in me.
ಇಹಲೋಕದ ಅಧಿಪತಿಯು ಬರುತ್ತಾನೆ, ಅವನಿಗೆ ಸಂಬಂಧಪಟ್ಟದ್ದು ಯಾವುದು ನನ್ನಲ್ಲಿಲ್ಲ.
Who is the ruler of this world?
ಈ ಇಹಲೋಕದ ಅಧಿಪತಿ ಯಾರು?
That is Satan.
ಸೈತಾನನು.
And Jesus said, the ruler of this world is coming towards me, but he does not find anything in me.
ಆ ಒಂದು ಇಹಲೋಕದ ಅಧಿಪತಿ ನನ್ನ ಬಳಿ ಬರ್ತಾನೆ, ಆದರೆ ಅವನ ನನ್ನ ಬಳಿ ಅವನದು ಯಾವುದು ಇಲ್ಲ.
We can ask this question, how did the Satan dare to come to Jesus?
ನಾವು ಕೇಳ್ಬೋದು, ಸೈತಾನನು ಎಷ್ಟು ಧೈರ್ಯ ಮಾಡ್ದ ಅವನು ಯೇಸು ಸ್ವಾಮಿ ಹತ್ರ ಬರ್ಲಿಕ್ಕೆ ಅಂತ.
He can't come anywhere near God.
ದೇವರ ಬಳಿ ಆತನಿಗೆ ಬರ್ಲಿಕ್ಕೆ ಸಾಧ್ಯವಿಲ್ಲ.
But when Jesus came to earth,
ಯೇಸು ಸ್ವಾಮಿ ಈ ಭೂಮಿಗೆ ಬಂದಾಗ
he gave up all the powers he had as God.
ಆತನಿಗೆ ಆ ದೈವ ದೇವರ ಒಂದು ಅಧಿಕಾರ ಬಲಗಳಿತ್ತಲ್ಲ, ಅದನ್ನೆಲ್ಲ ಬಿಟ್ಟುಕೊಟ್ಟು
And he came like us, like a weak man.
ನಾ ನಮ್ಮ ಹಾಗೆ ಬಲಹೀನ ಮನುಷ್ಯನಾಗಿ ಬಂದರು.
It was like a king coming and living on this earth like an ordinary person.
ಒಬ್ಬ ದೊಡ್ಡ ರಾಜ ಒಂದು ಚಿಕ್ಕ ಊರಿನಲ್ಲಿ ಒಬ್ಬ ಸಾಧಾರಣ ಮನುಷ್ಯನಾಗಿ ಜೀವಿಸುತ್ತಾರೆ.
That's how Jesus came.
ಹಾಗೆ ಯೇಸು ಸ್ವಾಮಿ ಬಂದರು.
And so Satan could come to him as a man.
ಆವಾಗ ಒಬ್ಬ ಮನುಷ್ಯನಾಗಿದ್ದರಿಂದ ಸೈತಾನನು ಯೇಸುವಿನ ಬಳಿಗೆ ಬಂದನು.
But because Jesus lived in such purity, Satan could not have anything in him.
ಸೊ ಆ ಯೇಸು ಸ್ವಾಮಿ ಅಂದ ಅಂತ ಪವಿತ್ರ ಜೀವಿತವನ್ನು ಜೀವಿಸಿದ್ರಿಂದ ಸೈತಾನನ ಏನು ಮಾಡ್ಲಿಕ್ಕೆ ಸಾಧ್ಯವಾಗಿಲ್ಲ ಯೇಸು ಸ್ವಾಮಿಗೆ.
That's why he had such authority.
ಅದರಿಂದ ಯೇಸು ಸ್ವಾಮಿಗೆ ಅಷ್ಟು ಅಧಿಕಾರವಿತ್ತು.
Anytime he spoke to Satan, Satan had to obey.
ಆ ಯಾವ ಯಾವ ಸಮಯದಲ್ಲಾದರೂ ಯೇಸು ಸ್ವಾಮಿ ಸೈತಾನಿಗೆ ಮಾತಾಡಿದ್ರೆ ಅವನು ಒಳಪಡಬೇಕಾಗಿ ಬಂತು.
If he said, "Get away, Satan,"
ಸೈತಾನನೇ ತೊಲಗಿ ಹೋಗು,
Satan would go immediately.
ಸೈತಾನ ತಕ್ಷಣ ಹೋಗ್ಬಿಡ್ತಿದ್ನು.
Some once there were six thousand demons living inside one man.
ಒಂದು ಮನುಷ್ಯನ ಒಳಗಡೆ ಆರು ಸಾವಿರ ದೆವ್ವಗಳಿದ್ವು.
And Jesus said to all of them, "Get out of him."
ಯೇಸು ಸ್ವಾಮಿ ಹೇಳಿದ್ರು ಆತನಿಂದ ಹೊರಟು ಹೋಗುವಂತ.
All of them left.
ಎಲ್ಲ ಹೋಗ್ಬಿಟ್ವು.
How did Jesus have such authority?
ಹೇಗೆ ಯೇಸು ಸ್ವಾಮಿಗೆ ಅಷ್ಟು ಅಧಿಕಾರವಿತ್ತು?
Can you and I have such authority?
ನನಗೂ ನಿಮಗೂ ಅಂತ ಅಧಿಕಾರ ಇರಲಿಕ್ಕೆ ಸಾಧ್ಯವನ?
Why was the devil so afraid of Jesus Christ?
ಯಾಕೆ ದೆವ್ವವು ದೆ ಯೇಸುವನ್ನ ನೋಡಿ ಭಯಪಡ್ತಾ ಇತ್ತು?
Here is the answer.
ಇಲ್ಲಿ ಉತ್ತರವಿದೆ.
You read in Matthew chapter eight.
ಮತ್ತಾಯ ಎಂಟರಲ್ಲಿ ನಾವು ನೋಡ್ತೇವೆ.
Here we read of one military man, a Roman military man in verse five, who came to Jesus with a request.
ಇಲ್ಲಿ ಒಂದು ಒಂದು ವಿಷಯಕ್ಕಾಗಿ ಒಬ್ಬ ರೋಮ ಶತಾಧಿಪತಿಯು ಯೇಸುವಿನ ಬಳಿಗೆ ಬರೋದನ್ನು ನಾವು ನೋಡ್ತೇವೆ.
He was an army officer,
ಅವನು ಒಬ್ಬ ದಳಪತಿಯಾಗಿದ್ದನು, ಸೈನ್ಯಾಧಿಪತಿಯಾಗಿದ್ದನು.
and he came to ask for his servant, to Jesus to help his servant.
ಯೇಸು ಸ್ವಾಮಿ ಹತ್ರ ಬಂದು ಆತನ ಆಳಿಗಾಗಿ ಒಂದು ಸಹಾಯವನ್ನು ಕೇಳಲು ಬಂದನು.
And you know what he told Jesus?
ಅವನು ಯೇಸು ಸ್ವಾಮಿಗೆ ಏನು ಹೇಳ್ದ ಗೊತ್ತಾ?
See, he looked at Jesus
ಅವನು ಯೇಸು ಸ್ವಾಮಿಯನ್ನು ನೋಡಿದನು.
and he saw there's something similar about Jesus and me, he thought.
ಅದರಲ್ಲಿ ಅವನು ಯೇಸು ಸ್ವಾಮಿಗೂ ನನಗೂ ಒಂದು ಸಾಮಾನ್ಯವಾದ ಒಂದು ವಿಷಯವಿದೆ.
You know, usually military people can recognize other military people.
ಒಬ್ಬ ಸೈನ್ಯ ಸೈನಿಕನಾದವನು ಸೈನ್ಯದಲ್ಲಿರುವಂಥವನು ಇನ್ನೊಬ್ಬ ಸೈನ್ಯದಲ್ಲಿದ್ದ ಇದ್ದಂತನ್ನ ಅರ್ಥ ಮಾಡ್ಕೊಳ್ತಾರೆ.
So he looked at Jesus
ಯೇಸು ಸ್ವಾಮಿನ ನೋಡಿದನು.
and he said in verse nine,
ಒಂಬತ್ತನೇ ವಚನದಲ್ಲಿ ಹೀಗೆ ಹೇಳ್ತಾನೆ,
he doesn't say, I am a man under authority. He says, I also am a man under authority.
ಅಲ್ಲಿ ನಾನು ಕೈ ಕೆಳಗಿರುವನು ಅಂತ ಹೇಳಿಲ್ಲ, ನಾನು ಸಹ ಮತ್ತೊಬ್ಬರ ಕೈ ಕೆಳಗಿರ ಕೆಳ ಕೆಳಗಿರುವನು ಅಂತ ಹೇಳಿದನು.
Ah, he's saying, I can see that you are also a man under authority. I am also a man under authority.
ನಾನು ನಾನು ನೋಡ್ತೀನಿ ನಿರ್ದಿಷ್ಟವಾಗಿ ನೀನು ಒಬ್ಬ ಕೈ ಕೆಳಗಡೆ ಇರುವಂತ ಒಬ್ಬ ಸೇವಕನು ಅಂತ.
He recognized Jesus as a person who was living under some authority.
ಯಾವುದೋ ಒಂದು ಅಧಿಕಾರದ ಕೆಳಗಡೆ ಇರುವಂತ ವ್ಯಕ್ತಿಯಾಗಿ ಶತಾಧಿಪತಿ ಗುರುತಿಸ್ತಾನೆ ಯೇಸುವಿನ ಬಗ್ಗೆ.
He himself was a Rome, under the Roman authority. He didn't know which authority Jesus was under.
ಆ ರೋಮ ಅಧಿಕಾರದ ಕೆಳಗಡೆ ಇದ್ದವನಾಗಿದ್ದನು, ಆದರೆ ಅವನಿಗೆ ಗೊತ್ತಿರಲಿಲ್ಲ ಯೇಸು ಸ್ವಾಮಿ ಯಾವ ಅಧಿಕಾರದ ಕೆಳಗಡೆ ಇದ್ದವನು ಅಂತ.
But he said, because I am under authority,
ನಾನು ಒಂದು ಅಧಿಕಾರದ ಕೆಳಗಡೆ ಇರೋನಾಗಿದ್ದರಿಂದ
I have soldiers under me.
ನನ್ನ ಕೆಳಗಡೆ ಸೈನಿಕರಿದ್ದಾರೆ.
I say to a soldier, go, and he goes.
ಅವ್ರ ಸಿಪಾಯಿಗೆ ನಾನು ಹೇಳ್ತೀನಿ ಹೋಗು ಅಂತ, ಅವ್ರು ಹೋಗ್ತಾರೆ.
I say to another, come, and he comes.
ಬಾ ಅಂತ ಹೇಳಿದ್ರೆ ಬರ್ತಾನೆ.
I say to another, do this, and he does it.
ಇನ್ನೊಬ್ಬನಿಗೆ ನಾನು ಇದು ಮಾಡು ಅಂತ ಹೇಳ್ತೀನಿ, ಅವನು ಮಾಡ್ತಾನೆ.
In the military, it's like that.
ಆ ಒಂದು ಸೈನ್ಯದಲ್ಲಿ ಹೀಗಿರುತ್ತೆ.
You've probably seen in the parades,
ನೀವು ಪೆರೇಡ್ನಲ್ಲಿ ನೋಡಿರ್ಬೋದು,
when they say left turn, they left turn.
ಎಡಕ್ಕೆ ತಿರುಗಿ ಅಂದರೆ ಎಡಕ್ಕೆ ತಿರುಗಿಬಿಡ್ತಾರೆ, ಬಲಕ್ಕೆ ತಿರುಗು ಅಂದರೆ ಬಲಕ್ಕೆ ತಿರುಗ್ತಾರೆ, ಮುಂದೆ ಹೋಗು ಅಂದರೆ ಹೋಗ್ತಾರೆ.
Right turn, right turn. March, march. So that's what he was saying.
ಹಾಗೆ ಅದನ್ನೇ ಹೇಳ್ತಾ ಇದ್ದಾನೆ ಇಲ್ಲಿ.
And he says, Jesus, I can see that you're also like that.
ಆ, ಯೇಸುವಿನ ಬಗ್ಗೆ ಹೇಳ್ತಾನೆ, ನೀನು ಹಾಗೆ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳ್ತಾನೆ.
But why is it that he could tell people to go and they would go?
ಯಾಕೆ ಅವನು ಮನುಷ್ಯರಿಗೆ ಹೋಗು ಅಂದ್ರೆ ಹೋಗ್ತಾ ಇದ್ರು?
Because he also, he says, I am under authority.
ಆತನು ಹೇಳಿದನು, ನಾನು ಕೂಡ ಒಂದು ಅಧಿಕಾರಕ್ಕೆ ಕೆಳಗಡೆ ಇದ್ದೀನಿ,
I've got one captain on top of me.
ನನ್ನ ಮೇಲೆ ಒಬ್ಬ ಕ್ಯಾಪ್ಟನ್ ಇದ್ದಾನೆ,
He tells me to come, I go immediately to him.
ನನಗೆ ಆತ ಕರೆದ್ರೆ ನಾನು ತಕ್ಷಣ ಹೋಗ್ತೀನಿ,
Or he tells me to do this, I do it.
ನನಗೆ ಆತನು ಇದು ಮಾಡು ಅಂತ ಹೇಳಿದ್ರೆ ನಾನು ಮಾಡ್ತೀನಿ.
And because I obey the authority above me,
ನನ್ನ ಮೇಲಿನ ಆ ಒಂದು ಅಧಿಕಾರಕ್ಕೆ ನಾನು ಒಳಪಡೋದ್ರಿಂದ
all the soldiers under, under me obey me.
ನನ್ನ ಕೆಳಗಿನ ಸಿಪಾಯಿಗಳು ಕೂಡ ನಾನು ಹೇಳಿದ್ದನ್ನ ಕೇಳ್ತಾರೆ.
Now, if you go to some soldier and tell him to go, he's not going to listen to you.
ನಾವು ನೀವು ಹೋಗಿ ಒಬ್ಬ ಸಿಪಾಯಿಗೆ ಹೋಗು ಅಂತ ಹೇಳಿದ್ರೆ ಅವನು ಹೋಗೋದಿಲ್ಲ.
Why?
ಯಾಕೆ?
Because you're not under the military captain.
ಯಾಕೆ ಅಂದ್ರೆ ನೀವು ಆ ಮಿಲಿಟರಿ ಕ್ಯಾಪ್ಟನ್ ಕೆಳಗಡೆ ಇರುವಂತವರಲ್ಲ.
So, to have authority over somebody, you yourself must be under some authority.
ನಮಗೆ ಅಧಿಕಾರವಿರಬೇಕು ಇನ್ನೊಬ್ಬರ ಮೇಲೆ ಅಂದ್ರೆ ನಾವು ಒಂದು ಅಧಿಕಾರದ ಕೆಳಗಡೆ ಇರಬೇಕಾಗುತ್ತೆ.
So, when Jesus told the devil to go, the devil would go.
ಯೇಸು ಸ್ವಾಮಿ ಒಂದು ದೆವ್ವಕ್ಕೆ ನೀನು ಹೋಗು ಅಂತ ಹೇಳಿದ್ರೆ ಹೋಗ್ಬಿಡ್ತದೆ, ಹೋಗ್ತಾ ಇತ್ತು ದೆವ್ವ.
Because Jesus himself was under the authority of God.
ಯಾಕೆ ಅಂದ್ರೆ ಯೇಸು ಸ್ವಾಮಿ ಆ ದೇವರ ಅಧಿಕಾರದ ಕೆಳಗಡೆ ಇದ್ದಾತನು.
It's a very simple principle.
ಇದು ಒಂದು ಬಹಳ ಸರಳವಾದ ಸಿದ್ಧಾಂತವಾಗಿ,
But people who are not under the authority of God,
ಯಾರು ದೇವರ ಅಧಿಕಾರದ ಕೆಳಗಡೆ ಇಲ್ವೋ
they tell the devil to go.
ಅವರು ದೆವ್ವಕ್ಕೆ ಹೋಗು ಅಂದ್ರೆ
The devil will laugh at them.
ದೆವ್ವವು ಅವರನ್ನು ನೋಡಿ ನಗುತ್ತೆ.
You see one example of that in Acts chapter nineteen.
ಆ ಅಪೊಸ್ತಲರ ಕೃತ್ಯ ಹತ್ತೊಂಬತ್ತರಲ್ಲಿ ಒಂದು ಉದಾಹರಣೆಯನ್ನ ನಾವು ನೋಡ್ತೇವೆ.
There were some people who were not under the authority of God.
ಇಲ್ಲಿ ಕೆಲವರು ದೇವರ ಅಧಿಕಾರಕ್ಕೆ ಕೆಳಗಡೆ ಇರಲಿಲ್ಲ.
There were some Jewish people in Acts nineteen and verse thirteen.
ಹದಿಮೂರನೇ ವಚನದಲ್ಲಿ ನೋಡ್ತೀವಿ, ಅಪೊಸ್ತಲರ ಕೃತ್ಯ ಹತ್ತೊಂಬತ್ತರಲ್ಲಿ
They had seen the Apostle Paul casting out demons in the name of Jesus.
ಯೇಸುವಿನ ಹೆಸರಲ್ಲಿ ಅಪೊಸ್ತಲರ ಪೌಲನು ದೆವ್ವವನ್ನು ಬಿಡಿಸಿದ್ದನ್ನ ನೋಡಿದ್ರು ಅವರು.
They thought, hey, this is a good idea. Let us also do that.
ಓ, ಇದು ಒಳ್ಳೆ ಯೋಚನೆ, ಹಾಗೆ ಕೂಡ ನಾವು ಪ್ರಯತ್ನ ಮಾಡೋಣ ಅಂತ
So they saw one man with a demon inside him.
ಯಾರೋ ಒಬ್ಬ ದೆವ್ವ ಹಿಡಿದವನ ಬಳಿ ಹೋದ್ರು.
So they went to him, Acts nineteen thirteen,
ಆತನ ಬಳಿಗೆ ಹೋಗಿ ಆ ಅಪೊಸ್ತಲರ ಕೃತ್ಯ ಹತ್ತೊಂಬತ್ತು ಹದಿಮೂರು,
and said, I adjure you by Jesus whom Paul is preaching.
ಪೌಲನು ಸಾರುವ ಯೇಸುವಿನ ಆಣೆ ಎಂದು ಹೇಳಿ ಕರ್ತನ ಯೇಸುವನ್ನು ಪ್ರಯೋಗ ಮಾಡಿದ್ರು. ಅಲ್ಲಿ
There were seven of them, these priests who tried to do that.
ಏಳು ಮಂದಿ ಹಾಗೆ ಮಾಡ್ತಾ ಇದ್ರು ಮಕ್ಕಳು.
But the evil spirit said in verse fifteen,
ಹದಿನೈದನೇ ವಚನದಲ್ಲಿ ದೆವ್ವವು ಅವರಿಗೆ ಹೀಗೆ ಹೇಳ್ತು,
I recognize Jesus and I know Paul.
ಯೇಸುವಿನ ಗುರುತು ನನಗುಂಟು, ಪೌಲನನ್ನು ಬಲ್ಲೆನು.
But who are you?
ನೀವ್ಯಾದ್ರೆ ಯಾರು?
Jesus, if he tells us to do something, we have to obey.
ಯೇಸು ಹೇಳಿದ್ರೆ ನಾವು ಅದಕ್ಕೆ ಅಧೀನರಾಗಬೇಕು.
Paul is also under that authority. If he tells us, we have to obey.
ಪೌಲನು ಕೂಡ ಅಧಿಕಾರದ ಕೆಳಗಡೆ ಇದ್ದಂತನ್ನು ಅವನು ಹೇಳಿದ್ರು ನಾವು ಕೇಳ್ತೀವಿ.
But you are not under any authority.
ನೀವು ಯಾವ ಅಧಿಕಾರದ ಕೆಳಗಡೆ ಇಲ್ಲದೆ ಇರೋರು,
You can't, we're not going to listen to you.
ನಾವು ನಿಮ್ಮ ಮಾತನ್ನ ಕೇಳಲಿಕ್ಕೆ ಇಷ್ಟ ಇಲ್ಲ ನಮಗೆ.
And it says they jumped on these seven people and tore their clothes, and they had to run out naked from there.
ಆ ಏಳು ಮಂದಿಯ ಮೇಲೆ ಈ ದೆವ್ವಗಳು ಬಿದ್ದು ಅವರ ಬಟ್ಟೆಗಳನ್ನು ಹರಿದು ಅವ್ರನ್ನ ಓಡಿಸ್ಬಿಡ್ತಾ ಅವ್ರು ಬೆತ್ತಲೆಯಾಗಿ ಓಡೋದ್ರು.
What is the problem?
ಇಲ್ಲಿ ತೊಂದರೆ ಏನಾಗಿತ್ತು?
They were not under authority.
ಅವರು ಅಧಿಕಾರದ ಕೆಳಗಡೆ ಇರಲಿಲ್ಲ.
To have authority over the devil, you must be under authority first.
ಸೈತ ದೆವ್ವದ ಮೇಲೆ ಅಧಿಕಾರ ಇರಬೇಕು ಅಂದರೆ ನಾವು ದೇವರ ಅಧಿಕಾರದ ಕೆಳಗಡೆ ಇರಬೇಕು.
In other words, your life must be clean.
ಬೇರೆ ಥರದಲ್ಲಿ ಹೇಳಬೇಕು ಅಂದರೆ ನಿಮ್ಮ ಜೀವಿತ ಶುದ್ಧವಾಗಿರಬೇಕು.
If you have not confessed all your sins to God,
ನೀವು ನಿಮ್ಮ ಪಾಪಗಳನ್ನು ದೇವರಿಗೆ ಅರಿಕೆ ಮಾಡಿಲ್ಲ ಅಂದರೆ,
if you have not asked God to forgive you all your sins,
ಈ ದೇವರಲ್ಲಿ ನಿಮ್ಮ ಪಾಪಗಳನ್ನೆಲ್ಲ ಕ್ಷಮಿಸ್ಲಿಕ್ಕೆ ಕೇಳಿಕೊಂಡಿಲ್ಲ ಅಂದರೆ,
if you have hurt other people and you have not asked forgiveness from them,
ಬೇರೆಯವ್ರನ್ನ ನೋಯಿಸಿದ್ರೆ ಅವರಿಂದ ಕ್ಷಮೆ ನೀವು ಕೇಳಿಲ್ಲ ಅಂತಂದರೆ
then there is some sin in your heart.
ನಿಮ್ಮ ಹೃದಯದಲ್ಲಿ ಒಂದು ಪಾಪವಿದೆ.
If you hurt your wife
ನಿಮ್ಮ ಹೆಂಡತಿಗೆ ನೋಯಿಸಿದ್ರೆ ನೀವು ನೀವು ಕ್ಷಮೆಯನ್ನು ಕೇಳಿಲ್ಲ ಅಂದರೆ ನಿನ್ನ ಜೀವಿ ನಿಮ್ಮ ಜೀವಿತದ ಹೃದಯದಲ್ಲಿ ಪಾಪವಿದೆ.
and you did not ask forgiveness, there's sin in your life. If you're committing some secret sin in your life,
ನಿಮ್ಮ ಜೀವಿತದಲ್ಲಿ ರಹಸ್ಯವಾಗಿ ಕೆಲವು ಪಾಪಗಳನ್ನು ಮಾಡ್ತಾ ಇದ್ದೀರಾ,
if you're cheating or stealing,
ಯಾವುದೋ ವಂಚನೆ ಮಾಡ್ತಾ ಇದ್ದೀರಾ, ಇಲ್ಲ ಕಳ್ಳತನ ಮಾಡ್ತಾ ಇದ್ದೀರಾ,
there's, your heart is not clean,
ನಿಮ್ಮ ಹೃದಯ ಶುದ್ಧವಾಗಿಲ್ಲ.
and you try to go against the devil,
ಆ ದೆವ್ವದ ವಿರುದ್ಧವಾಗಿ ಹೋಗ್ಲಿಕ್ಕೆ ಹೋಗ್ತೀರಾ?
the devil will say, Jesus I know, but who are you?
ಯೇಸು ನನಗೆ ಗೊತ್ತಿದೆ, ನೀನು ಯಾರು ಅಂತ ನಮ್ಮನ್ನು ಕೇಳ್ತಾರೆ ನಿಮ್ಮನ್ನು.
This is the trouble with so many Christians in our country.
ಈ ನಮ್ಮ ದೇಶದಲ್ಲಿರುವಂಥ ಬಹಳಷ್ಟು ಕ್ರೈಸ್ತರ ಸಮಸ್ಯೆ ಇದೇ ಆಗಿದೆ.
They have no authority over Satan
ಅವರಿಗೆ ಸೈತಾನನ ಮೇಲೆ ಅಧಿಕಾರವಿಲ್ಲ.
because there's so much secret sin in their life.
ಅವರ ಒಳ ಜೀವಿತದಲ್ಲಿ, ರಹಸ್ಯ ಜೀವಿತದಲ್ಲಿ ಬಹಳಷ್ಟು ಪಾಪವಿದೆ.